Hi, hello, good morning, welcome back to my another video. ಏನಿವತ್ತು ನಾವು ಮೂರೇ ಜನ ಫ್ರೇಮಲ್ಲಿ ಅಂದ್ಕೊಂಡ್ರಾ? ನೋ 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 ನೋ, ಮುಂದೆ ಎಲ್ಲರೂ ಬರ್ತಾರೆ ಫ್ರೆಂಡ್ಸ್. ನನ್ನ ಫ್ರೆಂಡ್ ಮನೇಲಿ ಇವತ್ತು ಟೆಂಪಲ್ಗೆ ಹೋಗಬೇಕು ಬಾ ಬಾ ಅಂತ ಇನ್ವೈಟ್ ಮಾಡಿದ್ಲು. ಸೊ ಹಾಗಾಗಿ ಎಲ್ಲರೂ ಟೆಂಪಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ನಾನು ನನ್ನ ಫ್ರೆಂಡ್ಸು ನನ್ನ ಮಕ್ಳನ್ನ ಕರ್ಕೊಂಡು ಹೊರಟೆ. ಅಲ್ಲಿ ಹೋಗಿದ್ರೆ ಗಾಡಿ ಬಂದಿದೆ, ಇನ್ನೂ ಯಾವ ಬಾಡಿನೂ ಬಂದಿರಲಿಲ್ಲ. ನಿಧಾನಕ್ಕೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಜಾಯಿನ್ ಆಗ್ತಾಯಿದ್ರು. ಯಾವ ಟೆಂಪಲ್ಲು ಅನ್ನೋದನ್ನು ನೆಕ್ ಮುಂದೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಹಾಸನ ಹತ್ರ ಇರೋದು ತುಂಬ ದೊ ಫೇಮಸ್ ಅಂದರೆ ಫೇಮಸ್ ದೇವಸ್ಥಾನ ಇದು. ಅವ್ರದ್ದೇನೋ ಹರಕೆ ಇತ್ತಂತೆ, ಸೊ ಹಾಗಾಗಿ ನೀವು ಬನ್ನಿ ಅಂತ ನಮ್ಮನ್ನು ಕರೆದಿದ್ಲು. ಎಲ್ಲರೂ ನಿಧಾನ ಬಂದು ಜಾಯಿನ್ ಆದರು. ಒಬ್ಬೊಬ್ಬರೇ ಬರ್ತಾಯಿದ್ದಾರೆ. ನಾನು ಹಾಗೆ ಸುಮ್ಮನೆ ಕ್ಲಿಪ್ಪಿಂಗ್ಸ್ನ ತೊಗೊತಾ ಇದ್ದೆ, ಎಲ್ಲರಿಗೂ ಕಾಲೆಳಿತಾ ಇದ್ದೆ. ನೆಕ್ಸ್ಟ್ ಎಲ್ಲರೂ ಬಂದಿದ್ದಾಯಿತು ಫ್ರೆಂಡ್ಸ್. ನೆಕ್ಸ್ಟ್ ನಾವಿಲ್ಲಿಂದ ಹಾಸನ ಕಡೆ ಹೊರಟ್ವಿ. ಹೋಗ್ತಾ ದಾರಿ ಮಧ್ಯದಲ್ಲಿ ಇನ್ನೊಂದು ಟೆಂಪಲ್ ಇತ್ತು ಫ್ರೆಂಡ್ಸ್. ಅದು ಹಾಸನಲ್ಲಿ ನೋಡೋರ್ಗೆಲ್ಲರಿಗೂ ಗೊತ್ತಿರುತ್ತೆ, ಫೇಮಸ್ ಸಾಯಿರಾಮ್ ಟೆಂಪಲ್ಲು. ಅದನ್ನು ವಿಸಿಟ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಇಳ್ಕೊಂಡ್ವಿ. ನಾನು ಇದೇ ಫಸ್ಟ್ ಟೈಮ್ ಹೋಗಿರೋದು ಸಾಯಿರಾಮ್ ಟೆಂಪಲ್ಗೆ. ಹಾಸನಿಗೆ ತುಂಬ ಸಲ ಹೋಗಿದ್ದೀನಿ, ಬಟ್ ಟೆಂಪಲ್ಗೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ದೇವ್ರದ್ದು ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಇತ್ತು ಅನಿಸುತ್ತೆ. ಸೊ ಹಾಗಾಗಿ ನಾನು ದೇವ್ರ ದರ್ಶನ ಮಾಡಿಕೊಂಡೆ. ಪಕ್ಕದಲ್ಲೇ ಇನ್ನೊಂದು ಚಿಕ್ಕ ಟೆಂಪಲ್ ಇತ್ತು ಫ್ರೆಂಡ್ಸ್, ಅದು ಚೆನ್ನಾಗಿತ್ತು. ಎಲ್ಲರೂ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸೇ ಆಯಿತು ಅನಿಸುತ್ತೆ. ದೇವ್ರದ್ದು ಸಾಂಗ್ಸ್ ಎಲ್ಲ ಹಾಕಿದರು, ಮತ್ತು ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದರು ಸಾಯಿಬಾಬಂಗೆ. ಎಲ್ಲರೂ ಇದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದೆ ನನ್ನ ತಾಯಿ ದರ್ಶನಕ್ಕೆ. ನೋಡಿದ್ರೇ ಗೊತ್ತಾಗ್ತಿದೆ ಅನಿಸುತ್ತೆ ಇದು ಯಾವ ಟೆಂಪಲ್ ಅಂತ. ಎಸ್ ಫ್ರೆಂಡ್ಸ್, ಇದು ಪುರದಮ್ಮ ಅಂತ, ಪುರದಮ್ಮ ದೇವರು. ತುಂಬ ಅಂದರೆ ತುಂಬ ರಶ್ ಇತ್ತು ಫ್ರೆಂಡ್ಸ್. ನಾವು ಹೋಗಿದ್ದು ಭಾನುವಾರ ಆಗಿದ್ದರಿಂದ ಸಖತ್ತು ರಶ್ ಇತ್ತು, ನಮ್ಗೆ ಒಳಗಡೆ ಹೋಗೋದಕ್ಕೆ ಆಗಲಿಲ್ಲ. ಅರ್ಲಿ ಮಾರ್ನಿಂಗೇ ಬಂದು ಎಲ್ಲ ಕ್ಯೂ ಸಿಸ್ಟಮ್ ಇರೋದ್ರಿಂದ ಸಖತ್ತು ರಶ್ ಇತ್ತು. ನಾವು ಹೊರಗಡೆಯಿಂದನೇ ದೇವರಿಗೆ ಇನ್ನೊಂದು ಕಡೆ ಪೂಜೆ ಮಾಡೋದಕ್ಕೆ ಪ್ಲೇಸ್ ಕೊಟ್ಟಿದ್ದಾರೆ, ಅಲ್ಲೇ ಪೂಜೆ ಮಾಡಿಸಿ ಕೈ ಮುಗಿದು ದೇವ್ರನ್ನ ಕೇಳ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಹೊರಗಡೆಯಿಂದ ಸ್ವಲ್ಪ ವ್ಯೂಸ್ ಎಲ್ಲನೂ ವೀಡಿಯೋ ಮಾಡ್ಕೊಂಡ್ವಿ. ನೆಕ್ಸ್ಟು ತುಂಬ ಹಸಿವಾಗ್ಬಿಟ್ಟಿತ್ತು. ನಾವು ಆಲ್ರೆಡಿ ಹೋಗಿದ್ದೆ two thirty three o'clock ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲ ಊಟದ ಹಾಲ್ ಕಡೆ ರನ್ ಮಾಡಿದ್ದಾಯಿತು. ಊಟ ಅಂತೂ ಹೇಗಿತ್ತು ಅಂತ ಕೇಳೋಕೆ ಹೋಗ್ಬೇಡಿ, ಸಖತ್ತಾಗಿ ಮಾಡಿಸಿದ್ರು ನಾಟಿ ಸ್ಟೈಲಲ್ಲಿ. ಸ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅದ ಊಟದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಹೋಪ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸಿಗ್ತೀನಿ ಮುಂದಿನ ವೀಡಿಯೋದೊಳಗೆ. ಮುನ್ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.